narendra modi ಅವರ ತವರು ನೆಲದಲ್ಲಿ ನಿಂತು ಆತ್ಮನಿರ್ಭರ ಭಾರತದಲ್ಲಿ ಪ್ರತಿಯೊಬ್ಬ ನಾಗರಿಕರ ಪಾತ್ರ ಎಂಥದ್ದಾಗಿರಬೇಕು ಅನ್ನೋದ್ರ ಬಗ್ಗೆ ಮಾತನಾಡಿದ್ದನ್ನ ನಿಮ್ಮ ಮುಂದೆ ವಿವರಿಸಿದ್ರು. ಅದರಲ್ಲೂ ಬಹಳ ಪ್ರಮುಖವಾಗಿ ಚಿಕ್ಕ ಪುಟ್ಟ ದಿನಬಳಕೆಯ ವಸ್ತುಗಳು, ಬಹುತೇಕ ಅದರಲ್ಲಿ ಚೀನಾ ಮೇಡ್, ಇದನ್ನ ಬದಿಗಿಟ್ಟು ಭಾರತದಲ್ಲಿ ತಯಾರಾದಂತಹ ವಸ್ತುಗಳನ್ನ ಬಳಸಿ ಅನ್ನೋ ಸಂದೇಶವನ್ನ ರವಾನಿಸಿದ್ರು ಪ್ರಧಾನಿ narendra modi. ಯಾಕೆ ಹೀಗೆ? ನಮ್ಮಿಂದ ಸಂದಾಯವಾಗ್ತಿರುವ ಹಣವನ್ನೇ ಬಳಸಿಕೊಂಡು ಚೀನಾ ಶ್ರೀಮಂತವಾಗ್ತಾ ಇದೆ. ಹೀಗೆ ಶ್ರೀಮಂತವಾಗ್ತಾ ಇರೋ ಚೀನಾ ತೆಪ್ಪು ಕೂರ್ತಿಲ್ಲ, ಬದಲಾಗಿ ನಮ್ಮ ಶತ್ರು ರಾಷ್ಟ್ರ ಪಾಕಿಸ್ತಾನಕ್ಕೆ ಕೈಗೆ ವೆಪನ್ಗಳನ್ನ ಕೊಟ್ಟು ಭಾರತದ ವಿರುದ್ಧ ಛೂ ಬಿಡ್ತಾ ಇದೆ. ಹೀಗಾಗಿ ಪ್ರಧಾನಿ narendra modi ಇವತ್ತಿನ ತಮ್ಮ ಭಾಷಣದಲ್ಲಿ ಬಹಳ ಪ್ರಮುಖವಾಗಿ ಪ್ರತಿಯೊಬ್ಬ ಭಾರತದ ನಾಗರಿಕರು ಕೂಡ ಚೀನಾದಲ್ಲಿ ಉತ್ಪಾದನೆಯಾಗಿ ಭಾರತಕ್ಕೆ ಬರ್ತಾ ಇರುವ ವಸ್ತುಗಳ ಬದಲಾಗಿ ಮೇಡ್ ಇನ್ ಇಂಡಿಯಾ ವಸ್ತುಗಳ ಕಡೆಗೆ ಮೊರೆ ಹೋಗ್ಲಿಕ್ಕೆ ಮನವಿಯನ್ನ ಮಾಡಿಕೊಂಡ್ರು. ಈ ಬಾರಿ ಕೂಡ ಚೀನಾ ಗಮನಿಸಿ 7.2% ರಕ್ಷಣಾ ವೆಚ್ಚವನ್ನ ಏರಿಸಿಕೊಂಡಿದೆ. ತನ್ನ ದೇಶದ ರಕ್ಷಣಾ ವೆಚ್ಚ 245 ಶತಕೋಟಿ ಡಾಲರ್ ರಕ್ಷಣಾ ಬಜೆಟ್ ಚೀನಾದು. ಭಾರತದ ವಿರುದ್ಧವೇ ಚೀನಾ ಮಸಲತ್ ಮಾಡ್ತಿದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಗಡಿ ಭಾಗದಲ್ಲಿ ಸದಾ ಡ್ರ್ಯಾಗನ್ ಕಿತಾಪತಿ ಮಾಡ್ತಲೇ ಇರತ್ತೆ. ಪಾಕಿಸ್ತಾನಕ್ಕೂ ಕೂಡ ಇದನ್ನ ಅತ್ಯಾಧುನಿಕ ಅಂತ ಕರಿಬೋದಾ ಗೊತ್ತಿಲ್ಲ, ಯಾಕಂತಂದ್ರೆ ಈ ಬಾರಿ ಭಾರತದ ಜೊತೆಯಲ್ಲಾದ ಸಂಘರ್ಷದಲ್ಲಿ ಬಹುತೇಕ ಚೀನಾ ಮೇಡ್ ವೆಪನ್ಗಳು ಟುಸ್ಪಟಾಕಿಯಾಗಿದೆ. ಆದ್ರೆ ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರ ಪೂರೈಕೆ ಮಾಡ್ತಿರೋದೇ ಚೀನಾ. ನಮ್ಮ ಹಣ ಕೊಟ್ಟು ನಾವೇ ಬಳಸ್ಕೊಂಡಂತಾಗತ್ತೆ. ಹೀಗಾಗಿ ಶತ್ರು ಖಜಾನೆ ತುಂಬಿಸೋ ಚೀನಿ ಐಟಂಗಳನ್ನ ಆದಷ್ಟು ಕಡಿಮೆ ಬಳಸಿ ಅಂತ ಹೇಳಿ ಎಚ್ಚರಿಕೆಯ ಸಂದೇಶ ರವಾನೆ ಮಾಡಿದ್ದಾರೆ. ಆ ಮೂಲಕ ಆತ್ಮನಿರ್ಭರ ವಸ್ತುಗಳನ್ನೇ ಖರೀದಿಸಿದ್ರೆ ಬೆಸ್ಟ್ ಅನ್ನೋ ಸಂದೇಶ ರವಾನಿಸಿದ್ದಾರೆ ಪ್ರಧಾನಿ narendra modi. ಮುಂದಿನ ಸುದ್ದಿ ಕಡೆ ಗಮನ ಕೊಡೋಣ. ಕಾವೇರಿ ನಮ್ಮವಳು ಈ ಸ್ಲೋಗನ್ ಪ್ರತಿ ವರ್ಷ ಕೇಳೋ ಕನ್ನಡಿಗರಿಗೆ ಇದೀಗ ರಾಷ್ಟ್ರ ಮಟ್ಟದಲ್ಲಿ ಕಾವೇರಿ ಕಲರವ ಕಿವಿಯಾಗಿಸಿಕೊಳ್ಳೋ ಹೊತ್ತು. ಈ ಸಲ ಇದು ನಮ್ಮ ಕಾವೇರಿ ನದಿಯ ವಿಚಾರ ಅಲ್ಲ, ಬದಲಿಗೆ ಯುದ್ಧ ವಿಮಾನಕ್ಕೆ ಆತ್ಮನಿರ್ಭರ ಎಂಜಿನ್ ಉತ್ಪಾದಿಸುವ ಬಗೆಗಿನ ಕೂಗು. 80ರ ದಶಕದಲ್ಲೇ ಡಿಆರ್ಡಿಒ ವತಿಯಿಂದ ಆರಂಭವಾಗಿದ್ದ ಸ್ವದೇಶಿ ಯುದ್ಧ ವಿಮಾನ ಎಂಜಿನ್ ಅನ್ನೇ ಈ ಕಾವೇರಿ ಎಂಜಿನ್. ಈ ಹಿಂದೆ ಸ್ಥಗಿತಗೊಂಡಿದ್ದ ಕಾವೇರಿ ಎಂಜಿನ್ ಉತ್ಪಾದನೆ ಕಾರ್ಯಕ್ಕೆ ಮತ್ತೆ ಒತ್ತು ಕೊಡಬೇಕು ಅನ್ನುವ ಅಭಿಯಾನ ಶುರುವಾಗಿದೆ.
ಇದೀಗ ಮತ್ತೆ ಮೊಳಗಿದೆ ಕಾವೇರಿ ಕಹಳೆ. ಯುದ್ಧ ವಿಮಾನಕ್ಕೆ ಆತ್ಮನಿರ್ಭರ ಇಂಜಿನ್.
ಪಹಲ್ಗಾಮ್ ಹತ್ಯಾಕಾಂಡ ಬಳಿಕ ದುಶ್ಮನ್ ಪಾಕ್ ಹುಟ್ಟಡಗಿಸಿದೆ ಆಪರೇಷನ್ ಸಿಂಧೂರ. ಪಾಕ್ ನೆಲಕ್ಕೆ ನುಗ್ಗಿ ಅಲ್ಲಿನ ಉಗ್ರ ನೆಲೆಗಳನ್ನ ಉಡಿಸ್ ಮಾಡಿದೆ ಭಾರತ. ಇಲ್ಲಿ ಹೆಚ್ಚಾಗಿ ಪಾಕನ್ನ ಮಕಾಡೆ ಮಲಗಿಸಿದ್ದು S-400 Sudarshan BrahMos. Bharat ಶಸ್ತ್ರ ಬತ್ತಳಿಕೆ ಹೀರೋಗಳು ಈ ಅಸ್ತ್ರಗಳು. ರಷ್ಯಾ ಮುಂತಾದ ದೋಸ್ತಿ ದೇಶಗಳ ಸಹಕಾರದಿಂದ ರೂಪುಗೊಂಡಿದ್ದು ನಮ್ಮ ಯುದ್ಧ ವಿಮಾನಗಳು. 100% ಸ್ವಾವಲಂಬನೆ ಸಾಧಿಸುವ ಕನಸು ಇನ್ನೂ ಕಂಪ್ಲೀಟ್ ನನಸಾಗಿಲ್ಲ. ಆತ್ಮನಿರ್ಭರ ಭಾರತ ಯೋಜನೆಯಡಿಯೇ ಅತ್ಯಧಿಕ ಯುದ್ಧ ವಿಮಾನಗಳ ಬಿಡಿಭಾಗಗಳು ಭಾರತದಲ್ಲಿಯೇ ಉತ್ಪಾದನೆಯಾಗಿದ್ರು ಅದೊಂದು ಕೊರತೆ ಮಾತ್ರ ಇನ್ನಿಲ್ಲದಂತೆ ಕಾಡ್ತಿದೆ. ಅದುವೇ ಮೇಕ್ ಇನ್ ಇಂಡಿಯಾ ಯುದ್ಧ ವಿಮಾನ ಎಂಜಿನ್. ಇಂಥ ಹೊತ್ತಲ್ಲೇ ದೇಶದಲ್ಲೇ ಅನುರಣಿಸಿದೆ ಹೊಸ ಅಭಿಯಾನ. ಸಾಮಾಜಿಕ ಜಾಲತಾಣಗಳಲ್ಲಿ ಕಂಡು ಬಂದಿದೆ ಹೊಸ ಟ್ರೆಂಡ್ ಫಂಡ್ ಕಾವೇರಿ ಇಂಜಿನ್. ಸಹಸ್ರಾರು ಮಂದಿಯದ್ದು ಒಕ್ಕೊರಳಿನ ಮನವಿ, ನಾವು ಎಷ್ಟೇ ಹಣ ಆದ್ರೂ ಫಂಡ್ ಮಾಡೋಕೆ ರೆಡಿ, ನೀವು ಕಾವೇರಿ ದೇಶೀಯ ಇಂಜಿನ್ ತಯಾರಿಸಕ್ಕೆ ಮುಂದಾಗಿ ಅಂತ. ಕೆಲವೇ ಸಮಯದಲ್ಲಿ ಇದು 1.2 ತನಕ ಸಾಮಾಜಿಕ ಜಾಲತಾಣದಲ್ಲಿ ಟ್ರೆಂಡ್ ಆಗಿದೆ ಅಂದ್ರೆ ಇದು ಎಷ್ಟು ಸೌಂಡ್ ಮಾಡ್ತಿದೆ ಅನ್ನೋದಕ್ಕೆ ಸಾಕ್ಷಿ. ಅರೆ, ಕಾವೇರಿ ಅಂದಾಕ್ಷಣ ತಟ್ ಅಂತ ಕೇಳಿ ಬರೋದು ನಮ್ಮ ಜೀವನದಿಯಲ್ವಾ ಅನ್ನೋ ಉದ್ಗಾರ. ಆದ್ರೆ ಇದು ಕಾವೇರಿ ಅಭಿಯಾನ ಅಲ್ಲ, ಬದಲಾಗಿ ಡಿಆರ್ಡಿಒದಿಂದ ತಯಾರಿಸೋಕೆ ಹೋಗಿ ಸದ್ಯ ಸ್ಥಗಿತಗೊಂಡಿರೋ ಕಾವೇರಿ ಯುದ್ಧ ವಿಮಾನ ಇಂಜಿನ್ ಯೋಜನೆ. ಹೌದು, ಭಾರತ ರಕ್ಷಣಾ ಹಾಗೂ ವಾಯುಯಾನ ವಲಯದಲ್ಲಿ ಸ್ವಾವಲಂಬನೆ ಸಾಧಿಸುವ ಕನಸು ಇವತ್ತು ನಿನ್ನೆಯದಲ್ಲ. 1980ರ ದಶಕದಲ್ಲೇ ಮೈದೆಳೆದಿದ್ದು ಕಾವೇರಿ ಫೈಟರ್ ಜೆಟ್ ಇಂಜಿನ್ ತಯಾರಿಸುವ ಯೋಜನೆ. ಇದನ್ನ ಭಾರತದ gas turbine research establishment GTRE, ರಕ್ಷಣಾ ಸಂಶೋಧನಾ ಮತ್ತು ಅಭಿವೃದ್ಧಿ ಸಂಸ್ಥೆ DRDO ಜಂಟಿಯಾಗಿ ಲ್ಯಾಬ್ನಲ್ಲಿ ಅಭಿವೃದ್ಧಿಪಡಿಸಿದ ಸ್ಥಳೀಯ ಜೆಟ್ ಇಂಜಿನ್. ಇದು ಕಡಿಮೆ ಬೈಪಾಸ್ ಹಾಗೂ ಟ್ವಿನ್ ಸ್ಪೂಲ್ ಟರ್ಬೋ ಎಂಜಿನ್. ಆರಂಭದಲ್ಲಿ ತೇಜಸ್ನಂತ ಲಘು ಯುದ್ಧ ವಿಮಾನಕ್ಕೆ ಶಕ್ತಿ ಕೊಡೋ ಪ್ಲಾನ್ ಇತ್ತು. 1990ರ ದಶಕದಲ್ಲಿ ಅಧಿಕಾರದಲ್ಲಿದ್ದ ಹಲವು ಸರ್ಕಾರಗಳು ಈ ನಿಟ್ಟಿನಲ್ಲಿ ಅಧಿಕ ನೆರವು ನೀಡುತ್ತಾ ಬಂದವು. ಆದರೆ 2012ರ ಹೊತ್ತಿಗೆ ಈ ಇಂಜಿನ್ ನಿರೀಕ್ಷಿತ ಮಾನದಂಡಗಳನ್ನ ಪಾಸ್ ಮಾಡಲಾಗದ ಕಾರಣ ಕಂಪ್ಲೀಟ್ ಸ್ಥಗಿತಗೊಂಡಿದ್ದು ಕಾವೇರಿ ಇಂಜಿನ್ ಪ್ರೋಗ್ರಾಂ. ಕಮ್ಮಿ ಹಣದಲ್ಲಿ ಹೆಚ್ಚು ದಕ್ಷತೆಯಿಂದ ಕಾರ್ಯನಿರ್ವಹಿಸುವ ಉದ್ದೇಶದಿಂದ ತಯಾರಿಸಲು ಹೊರಟಿದ್ದ ಈ ಸ್ವದೇಶಿ ಯುದ್ಧ ವಿಮಾನ ಇಂಜಿನ್ ಉತ್ಪಾದನಾ ಕಾರ್ಯ ಆಗಿನಿಂದಲೂ ನೆನೆಗುದಿಗೆ ಬಿದ್ದಿದೆ.
ಇದೀಗ ಪಾಕ್ ಗಡಿಭಾಗದಲ್ಲಿ ಭಾರತದ ಯುದ್ಧ ವಿಮಾನಗಳು ಪಾರಮ್ಯ ಮೆರೆದಿರುವಾಗ ಮತ್ತೊಮ್ಮೆ ಸದ್ದು ಮಾಡಿದ್ದು ಕಾವೇರಿ ಇಂಜಿನ್ಗೆ ಮರುಜೀವ ಕೊಡಬೇಕು ಅನ್ನೋ ಅಭಿಯಾನ. ಈ ಹಿಂದೆ ಇದು ಮಾನದಂಡ ಸಾಮರ್ಥ್ಯ ಪರೀಕ್ಷೆಯಲ್ಲಿ ಫೇಲ್ ಆಗಿದ್ರು ಅನುದಾನವಿದ್ರೆ ಮರಳಿ ಯತ್ನ ಮಾಡು ಅನ್ನೋ ಹಾಗೆ ಯಶಸ್ಸು ಗಳಿಸುವ ನಿಟ್ಟಿನಲ್ಲಿ ಡಿಆರ್ಡಿಒ ಶ್ರಮ ಹಾಕೋಕೆ ಅವಕಾಶ ಇತ್ತು. ಆದ್ರೆ ಆರ್ಥಿಕ ನೆರವು ಜೊತೆಗೆ ಇಚ್ಛಾಶಕ್ತಿ ಇಲ್ಲದ ಕಾರಣ ಹಾಗೆ ಧೂಳು ಹಿಡಿಯುತ್ತಿದೆ ಈ ಮಹತ್ವಾಕಾಂಕ್ಷಿ ಕಾವೇರಿ ಇಂಜಿನ್ ಯೋಜನೆ. ಇಂಥದ್ರಲ್ಲಿ ಇದೀಗ ಈ ಕನಸಿಗೆ ರೆಕ್ಕೆ ಪುಕ್ಕ ಸಿಕ್ಕಿದ್ದು ನೆಟ್ಟಿಗರ ಅಭಿಯಾನದಿಂದ. ಪ್ರಧಾನಿ ಮೋದಿಯವರನ್ನೇ ಆತ್ಮನಿರ್ಭರ ಯೋಜನೆಯಡಿ ಕಾವೇರಿ ಇಂಜಿನ್ ಉತ್ಪಾದನೆಗೆ ಒತ್ತು ಕೊಡುವಂತೆ ಸಹಸ್ರಾರು ಮಂದಿ ಆಗ್ರಹಿಸತೊಡಗಿದ್ದಾರೆ. ಬೇಕಿದ್ರೆ ಜಿಎಸ್ಟಿ ಇನ್ನು ಹೆಚ್ಚಳ ಮಾಡಿ, ಹೆಚ್ಚುವರಿ ಹಣವನ್ನ ಕಾವೇರಿ ಜೆಟ್ ಇಂಜಿನ್ ಉತ್ಪಾದನೆಗೆ ವಿನಿಯೋಗಿಸಿ ಅಂತೆಲ್ಲ ಹ್ಯಾಶ್ ಟ್ಯಾಗ್ ನಲ್ಲಿ ಟ್ರೆಂಡ್ ಆಗ್ತಿದೆ ಈ ಅಭಿಯಾನ. ಆತ್ಮನಿರ್ಭರ ಮಂತ್ರ ಪಠಿಸುವ ಪ್ರಧಾನಿ ಮೋದಿ ಕಾವೇರಿಗೆ ಬಲ ಕೊಡುತ್ತಾರ? ಇದಾದ್ರೆ ವಿಶ್ವದೆದುರು ಭಾರತ ಇನ್ನಷ್ಟು ಎದೆಯುಬ್ಬಿಸಬಹುದೇನೋ. ಯಾವುದಕ್ಕೂ ಮೋದಿ ಕೈಯಲ್ಲಿದೆ ಕಾವೇರಿ ಭವಿಷ್ಯ.
Narendra Modi ಅವರ ತವರು ನೆಲದಲ್ಲಿ ನಿಂತು ಆತ್ಮನಿರ್ಭರ ಭಾರತದಲ್ಲಿ ಪ್ರತಿಯೊಬ್ಬ ನಾಗರಿಕರ ಪಾತ್ರ ಎಂಥದ್ದಾಗಿರಬೇಕು ಅನ್ನೋದ್ರ ಬಗ್ಗೆ ಮಾತನಾಡಿದ್ದನ್ನ ನಿಮ್ಮ ಮುಂದೆ ವಿವರಿಸಿದ್ರು. ಅದರಲ್ಲೂ ಬಹಳ ಪ್ರಮುಖವಾಗಿ ಚಿಕ್ಕ ಪುಟ್ಟ ದಿನಬಳಕೆಯ ವಸ್ತುಗಳು, ಬಹುತೇಕ ಅದರಲ್ಲಿ ಚೀನಾ ಮೇಡ್, ಇದನ್ನ ಬದಿಗಿಟ್ಟು ಭಾರತದಲ್ಲಿ ತಯಾರಾದಂತಹ ವಸ್ತುಗಳನ್ನ ಬಳಸಿ ಅನ್ನೋ ಸಂದೇಶವನ್ನ ರವಾನಿಸಿದ್ರು ಪ್ರಧಾನಿ narendra modi. ಯಾಕೆ ಹೀಗೆ? ನಮ್ಮಿಂದ ಸಂದಾಯವಾಗ್ತಿರುವ ಹಣವನ್ನೇ ಬಳಸಿಕೊಂಡು ಚೀನಾ ಶ್ರೀಮಂತವಾಗ್ತಾ ಇದೆ. ಹೀಗೆ ಶ್ರೀಮಂತವಾಗ್ತಾ ಇರೋ ಚೀನಾ ತೆಪ್ಪು ಕೂರ್ತಿಲ್ಲ, ಬದಲಾಗಿ ನಮ್ಮ ಶತ್ರು ರಾಷ್ಟ್ರ ಪಾಕಿಸ್ತಾನಕ್ಕೆ ಕೈಗೆ ವೆಪನ್ಗಳನ್ನ ಕೊಟ್ಟು ಭಾರತದ ವಿರುದ್ಧ ಛೂ ಬಿಡ್ತಾ ಇದೆ. ಹೀಗಾಗಿ ಪ್ರಧಾನಿ narendra modi ಇವತ್ತಿನ ತಮ್ಮ ಭಾಷಣದಲ್ಲಿ ಬಹಳ ಪ್ರಮುಖವಾಗಿ ಪ್ರತಿಯೊಬ್ಬ ಭಾರತದ ನಾಗರಿಕರು ಕೂಡ ಚೀನಾದಲ್ಲಿ ಉತ್ಪಾದನೆಯಾಗಿ ಭಾರತಕ್ಕೆ ಬರ್ತಾ ಇರುವ ವಸ್ತುಗಳ ಬದಲಾಗಿ ಮೇಡ್ ಇನ್ ಇಂಡಿಯಾ ವಸ್ತುಗಳ ಕಡೆಗೆ ಮೊರೆ ಹೋಗ್ಲಿಕ್ಕೆ ಮನವಿಯನ್ನ ಮಾಡಿಕೊಂಡ್ರು. ಈ ಬಾರಿ ಕೂಡ ಚೀನಾ ಗಮನಿಸಿ 7.2% ರಕ್ಷಣಾ ವೆಚ್ಚವನ್ನ ಏರಿಸಿಕೊಂಡಿದೆ. ತನ್ನ ದೇಶದ ರಕ್ಷಣಾ ವೆಚ್ಚ 245 ಶತಕೋಟಿ ಡಾಲರ್ ರಕ್ಷಣಾ ಬಜೆಟ್ ಚೀನಾದು. ಭಾರತದ ವಿರುದ್ಧವೇ ಚೀನಾ ಮಸಲತ್ ಮಾಡ್ತಿದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಗಡಿ ಭಾಗದಲ್ಲಿ ಸದಾ ಡ್ರ್ಯಾಗನ್ ಕಿತಾಪತಿ ಮಾಡ್ತಲೇ ಇರತ್ತೆ. ಪಾಕಿಸ್ತಾನಕ್ಕೂ ಕೂಡ ಇದನ್ನ ಅತ್ಯಾಧುನಿಕ ಅಂತ ಕರಿಬೋದಾ ಗೊತ್ತಿಲ್ಲ, ಯಾಕಂತಂದ್ರೆ ಈ ಬಾರಿ ಭಾರತದ ಜೊತೆಯಲ್ಲಾದ ಸಂಘರ್ಷದಲ್ಲಿ ಬಹುತೇಕ ಚೀನಾ ಮೇಡ್ ವೆಪನ್ಗಳು ಟುಸ್ಪಟಾಕಿಯಾಗಿದೆ. ಆದ್ರೆ ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರ ಪೂರೈಕೆ ಮಾಡ್ತಿರೋದೇ ಚೀನಾ. ನಮ್ಮ ಹಣ ಕೊಟ್ಟು ನಾವೇ ಬಳಸ್ಕೊಂಡಂತಾಗತ್ತೆ. ಹೀಗಾಗಿ ಶತ್ರು ಖಜಾನೆ ತುಂಬಿಸೋ ಚೀನಿ ಐಟಂಗಳನ್ನ ಆದಷ್ಟು ಕಡಿಮೆ ಬಳಸಿ ಅಂತ ಹೇಳಿ ಎಚ್ಚರಿಕೆಯ ಸಂದೇಶ ರವಾನೆ ಮಾಡಿದ್ದಾರೆ. ಆ ಮೂಲಕ ಆತ್ಮನಿರ್ಭರ ವಸ್ತುಗಳನ್ನೇ ಖರೀದಿಸಿದ್ರೆ ಬೆಸ್ಟ್ ಅನ್ನೋ ಸಂದೇಶ ರವಾನಿಸಿದ್ದಾರೆ ಪ್ರಧಾನಿ narendra modi. ಮುಂದಿನ ಸುದ್ದಿ ಕಡೆ ಗಮನ ಕೊಡೋಣ.
ಕಾವೇರಿ ನಮ್ಮವಳು ಈ ಸ್ಲೋಗನ್ ಪ್ರತಿ ವರ್ಷ ಕೇಳೋ ಕನ್ನಡಿಗರಿಗೆ ಇದೀಗ ರಾಷ್ಟ್ರ ಮಟ್ಟದಲ್ಲಿ ಕಾವೇರಿ ಕಲರವ ಕಿವಿಯಾಗಿಸಿಕೊಳ್ಳೋ ಹೊತ್ತು. ಈ ಸಲ ಇದು ನಮ್ಮ ಕಾವೇರಿ ನದಿಯ ವಿಚಾರ ಅಲ್ಲ, ಬದಲಿಗೆ ಯುದ್ಧ ವಿಮಾನಕ್ಕೆ ಆತ್ಮನಿರ್ಭರ ಎಂಜಿನ್ ಉತ್ಪಾದಿಸೋ ಬಗೆಗಿನ ಕೂಗು. 80ರ ದಶಕದಲ್ಲೇ ಡಿಆರ್ಡಿಒ ವತಿಯಿಂದ ಆರಂಭವಾಗಿದ್ದ ಸ್ವದೇಶಿ